ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ಶರಣ ಬಂಧುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅಣ್ಣ ಬಸವಣ್ಣನವರು ಹೇಳಿರುವಂತಹ ಅದ್ಭುತವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥವನ್ನ ನೋಡೋಣ ಬನ್ನಿ. ವಚನವು ಇಂತಿದೆ: ಬೆಲ್ಲವ ತಿಂದ ಕೋಡಗನಂತೆ ಸಿಹಿಯ ನೆನೆಯದಿರ ಮನವೇ, ಬೆಲ್ಲವ ತಿಂದ ಕೋಡಗನಂತೆ ಸಿಹಿಯ ನೆನೆಯದಿರ ಮನವೇ, ಕಬ್ಬು ತಿಂದ ನರಿಯಂತೆ ಹಿಂದಕ್ಕೆಸಳದಿರ ಮನವೇ, ಕಬ್ಬು ತಿಂದ ನರಿಯಂತೆ ಹಿಂದಕ್ಕೆಸಳದಿರ ಮನವೇ, ಗಗನವ ನಡರಿಯದ ಕಾಗೆಯಂತೆ ದೆಸೆ ದೆಸೆಗೆ ಹಂಬಲಿಸದಿರ ಮನವೇ, ಗಗನವ ನಡರಿಯದ ಕಾಗೆಯಂತೆ ದೆಸೆ ದೆಸೆಗೆ ಹಂಬಲಿಸದಿರ ಮನವೇ, ಕೂಡಲ ಸಂಗನ ಶರಣರ ಕಂಡು ಲಿಂಗವೊಂದೇ ನಂಬು ಮನವೇ, ಕೂಡಲ ಸಂಗನ ಶರಣರ ಕಂಡು ಲಿಂಗವೊಂದು ನಂಬು ಮನವೇ. ಅರ್ಥ ಹೀಗಿದೆ. ನಾಲ್ಕು ಸಾಲುಗಳಲ್ಲಿ ಹೇಳಿರುವ ಈ ವಚನದಲ್ಲಿ ಬಸವಣ್ಣನವರು ಮೂರು ದೃಷ್ಟಾಂತಗಳನ್ನ, ಈ ಮೂರು ದೃಷ್ಟಾಂತಗಳನ್ನ ಮನುಷ್ಯನ ಮನಸ್ಸಿಗೆ ಹೋಲಿಸ್ತಾರೆ. ಲೋಕಾರೂಢಿ ಮಾತಿನಂತೆ ಸುಖಕ್ಕೆ ಬಲು ಬೇಗ ಹೊಂದಿಕೊಳ್ಳುವ ದೇಹ ಅಥವಾ ಮನಸ್ಸು ಕಷ್ಟಕ್ಕೆ ಹೊಂದಿಕೊಳ್ಳಲಾರದು ಅನ್ನೋ ಮಾತಿದೆ. ಅದರಂತೆ ಬಸವಣ್ಣನವರು ಕೂಡ ಇಂತಹ ಒಂದು ಗೊಂದಲ ಮತ್ತು ತೊಳಲಾಟದಲ್ಲಿದ್ದಾಗ ಈ ವಚನವನ್ನ ಹೇಳುವ ಮೂಲಕ ತಮ್ಮ ಮನಸ್ಸು ಮತ್ತು ದೇಹವನ್ನ ನಿಯಂತ್ರಣದಲ್ಲಿ ಇಡುವ ಪ್ರಯತ್ನವನ್ನ ಮಾಡ್ತಾರೆ ಮತ್ತು ಭಕ್ತಿಯಿಂದ ಆಚೀಚೆಗೆ ಹೋಗದಂತೆ ತಡೆ ಹಿಡಿತಾರೆ. ಅದನ್ನ ಕೂಡ ಬಸವಣ್ಣನವರು ಆಚೀಚೆ ಹೋಗದಂತೆ ಅಂದ್ರೆ ಎಳವನ ಮಾಡಯ್ಯ ತಂದೆ ಎಂದು ಕೂಡ ಕೂಡಲ ಸಂಗಮನಲ್ಲಿ ಕೇಳ್ಕೊಂಡಿದ್ದಾರೆ. ಇಂತಹ ಬಸವಣ್ಣನವರ ಭಕ್ತಿ ಸಾಧನೆಗೆ ತೊಂದರೆ ಉಂಟು ಮಾಡಿದ ಮನಸ್ಸನ್ನ ಮಂಗನಿಗೆ ಹೋಲಿಸ್ತಾ ಯಾವಾಗಲೋ ಒಮ್ಮೆ ಬೆಲ್ಲ ತಿಂದ ಮಂಗ ಅಂದ್ರೆ ಅದರ ಸಿಹಿಯನ್ನೇ ನೆನಪಿಸಿಕೊಳ್ಳುತ್ತಾ ಕಾಲ ಕಳೆಯುವ ಹಾಗೆ ಆಗಬೇಡ ಎಂದು ತಮ್ಮ ಮನಸ್ಸಿಗೆ ಹೇಳಿಕೊಳ್ತಾರೆ. ಮುಂದಿನ ಸಾಲಿನಲ್ಲಿ ಕಬ್ಬ ತಿಂದ ನರಿಯಂತೆ ಹಿಂದಕ್ಕೆಸಳದಿರ ಮನವೇ ಎನ್ನುವ ಬಸವಣ್ಣನವರು ಈ ಸಾಲಿನಲ್ಲಿ ಮನಸ್ಸನ್ನ ನರಿಗೆ ಹೋಲಿಸ್ತಾರೆ. ಕಬ್ಬನ್ನ ತಿಂದು ನರಿ ಮತ್ತೆ ಮತ್ತೆ ಅದನ್ನೇ ನೆನಪಿಸಿಕೊಳ್ಳುತ್ತಾ ಅದರ ಸಿಹಿಯನ್ನೇ ಮೆಲುಕನ್ನು ಹಾಕ್ತಾ ಅದಕ್ಕಾಗಿಯೇ ಪರಿತಪಿಸುವಂತೆ ಪ್ರಾಪಂಚಿಕ ಸುಖಗಳಿಗೆ ಮತ್ತೆ ಮತ್ತೆ ಎಳೆಯಬೇಡ ಎಂದು ತಮ್ಮ ಮನಸ್ಸಿಗೆ ಹೇಳ್ಕೊಳ್ತಾರೆ. ಇನ್ನು ಮೂರನೆಯ ಒಂದು ಸಾಲಲ್ಲಿ ನೋಡೋದಾದ್ರೆ, ಗಗನವ ನಡರಿಯದ ಕಾಗೆಯಂತೆ ದೆಸೆ ದೆಸೆಗೆ ಹಂಬಲಿಸದಿರ ಮನವೇ ಎನ್ನುವ ಬಸವಣ್ಣನವರು ಮನಸ್ಸನ್ನ ಕಾಗೆಗೆ ಹೋಲಿಸಿದ್ದಾರೆ. ಆಕಾಶದ ತುಂಬೆಲ್ಲ ಹಾರಾಡುವ ಕಾಗೆಯಂತೆ ದಿಕ್ಕು ದಿಕ್ಕಿಗೂ ಹಂಬಲಿಸಬೇಡ, ಆಸೆ ಪಡಬೇಡ ಅಂತ ಮನಸ್ಸಿಗೆ ಹೇಳ್ಕೊಳ್ತಾರೆ. ಪ್ರಾಪಂಚಿಕ ಆಸೆ ಆಕಾಂಕ್ಷೆಗಳನ್ನ ತಿರಸ್ಕರಿಸಿ ಮುಂದುವರೆದ ಅವರ ಮನಸ್ಸು ಹಿಂದೊಮ್ಮೆ ಅನುಭವಿಸಿದ ಪ್ರಾಪಂಚಿಕ ಸುಖಗಳತ್ತ ಹಿಂದಕ್ಕೆ ನಡೆದವಾಗ ಸಹಜವಾಗಿ ನೊಂದು ನುಡಿದಿದ್ದಾರೆ. ಬಹುಶಃ ಸಾಧಕನಿಗೆ ಬಂದೊದಗಬಹುದಾದಂತಹ ಸಾಟಿ ಇಲ್ಲದ ನಷ್ಟ, ಅಪಾಯ ಇಂತಹ ಹಿಂದಕ್ಕೆ ಪ್ರವೃತ್ತಿಯೇ ಇರಬೇಕು ಅಂತ ಅನ್ಸುತ್ತೆ. ಆಗ ಸಾಧಕನಿಗಾಗುವ ಸಂಕಟವನ್ನ ಸಾಧಕನಲ್ಲದವನು ಹೇಗೆ ಅನುಭವಿಸಿಯಾನು, ಬಸವಣ್ಣನವರು ಎಂತಹ ಒಂದು ಮಾನಸಿಕ ಕ್ಲೇಶವನ್ನ ಅನುಭವಿಸಿದರು ಅನ್ನೋದಕ್ಕೆ ಪ್ರಮಾಣವಾಗಿ ಈ ಮುಂದಿನ ವಚನವನ್ನ ಕೂಡ ನೋಡಬಹುದು. ಅಂದಣವನೇರಿದ ಸೋಣಗನಂತೆ ಕಂಡೊಡೆ ಬಿಡದು ಮುಂದಿನ ಸ್ವಭಾವ, ಅಂದಣವೇ ನೇರಿದ ಸೋಣಗನಂತೆ ಕಂಡೊಡೆ ಬಿಡದು ಮುನ್ನಿನ ಸ್ವಭಾವ. ಸುಡು ಸುಡು ಮನವಿದು ವಿಷಯಕ್ಕೆ ಅರಿವುದು, ಸುಡು ಸುಡು ಮನವಿದು ವಿಷಯಕ್ಕೆ ಅರಿವುದು, ಮೃಡ ನಿನ್ನ ನನುದಿನ ನೆನೆಯಲಿಯದು, ಮೃಡ ನಿನ್ನ ನನುದಿನ ನೆನೆಯಲಿಯದು, ಎನ್ನೊಡೆಯ ಕೂಡಲ ಸಂಗಮ ದೇವ ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಎನ್ನೊಡೆಯ ಕೂಡಲ ಸಂಗಮ ದೇವ ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ, ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಈ ಮೊದಲಿನ ಸ್ವಭಾವವನ್ನು ಬಿಡಬೇಕು ಅಂತ ಬಸವಣ್ಣನವರು ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾರೆ. ಆದರೆ ಮನಸ್ಸು ಮತ್ತೆ ವಿಷಯಕ್ಕೆ ಹರಿಯುತ್ತೆ. ಅಲೆದಾಡುವ ಮನಸ್ಸನ್ನು ಒಂದೆಡೆ ಕಟ್ಟಿಹಾಕಲು ಪ್ರಯತ್ನಿಸ್ತಾರೆ. ಅದನ್ನೇ ಬಸವಣ್ಣನವರು ಅಂದಣ ಅಂದಣವ ನೇರಿದ ಸೋಣಗನಂತೆ ಅಂತ ಅಂತಾರೆ. ಅಂದಣವ ನೇರಿದ ಸೋಣಗ ಅಂದರೆ ಪಲ್ಲಕ್ಕಿಯ ನೇರಿದಂತಹ ಒಂದು ನಾಯಿ. ಒಂದು ನಾಯಿಯನ್ನು ನಾವು ಪಲ್ಲಕ್ಕಿಯ ಮೇಲೆ ಕೂರಿಸಿದರೂ ಅದು ತನ್ನ ಸ್ವಭಾವವನ್ನು ಬಿಡದೆ ಕೆಳಕ್ಕೆ ಜಿಗಿಯುವ ಹಾಗೆ ಈ ಮನಸ್ಸು ಕೂಡ ಅಂದಣನವ ನೇರಿದ ಸೋಣಗನಂತೆ ಅಂತ ತಮ್ಮನ್ನು ತಾವು ವಿಮರ್ಶಿಸಿಕೊಳ್ತಾರೆ. ಬಸವಣ್ಣನವರು ಎಷ್ಟೇ ಅಂತ ಒಂದು ವಿಷಯ ಭೋಗಗಳ ಕಡೆ ಮನಸ್ಸು ಎಳೆಯುತ್ತದೆ, ಆ ವಿಷಯಗಳ ಕಡೆ ಗಮನ ಹೋದಾಗಲೆಲ್ಲ ಮನಸ್ಸು ನಿನ್ನನ್ನು ನೆನೆಯುವುದನ್ನ ಮರೆಯುತ್ತದೆ ಅಂತ ಒದ್ದಾಡ್ತಾರೆ. ಅದನ್ನು ಕೂಡ ಅವರು ಕುದುರನೇಸು ತೊಳೆದರೇನು ಕೆಸರು ಮಾಡಬದೆ ಕಂಬಳಿಯಲ್ಲಿ ಕಣಕವ ನಾದಿನಂತೆ ಕಾಣಿರೆ ಎನ್ನ ಮನ ಎಂದು ಎದೆಬಿರಿದು ಹುಯ್ಯಲಿಡುತ್ತಾರೆ. ಹೀಗಿರುವಾಗ ಈ ಮನಸ್ಸನ್ನು ನೀನೇ ನಿಯಂತ್ರಣದಲ್ಲಿರಿಸು, ನಿನ್ನ ಚರಣವನ್ನೇ ನೆನೆಯುವಂತೆ ಮಾಡು ದೇವ ಅಂತ ಸೆರಗೊಡ್ಡಿ ಬೇಡುವೆ ಎಂದು ಪರಿಪರಿಯಾಗಿ ಕೂಡಲ ಸಂಗಮನಲ್ಲಿ ಭಿನ್ನವಿಸಿಕೊಳ್ತಾರೆ. ಎಷ್ಟೆಷ್ಟು ಪ್ರಯತ್ನ ಪಟ್ಟರೂ ಮನಸ್ಸಿನ ಹಿಂದಿನ ವಾ ವಾಸನೆಗಳನ್ನು ಕಳೆದುಕೊಳ್ಳಲು ಸ್ವಪ್ರಯತ್ನದಿಂದ ಸಾಧ್ಯವಾಗುವುದಿಲ್ಲ. ಮತ್ತೆ ಮತ್ತೆ ತಪ್ಪುಗಳು ಆಗ್ತಾನೆ ಇರ್ತವೆ. ಹಾಗಾದರೆ ಪ್ರಗತಿ ಹೇಗೆ ಸಾಧ್ಯ? ಭಕ್ತನ ಪ್ರಯತ್ನಕ್ಕೂ ಒಂದು ಮಿತಿ ಇದೆ. ಅದಕ್ಕಿಂತ ಹೆಚ್ಚಿನ ಪ್ರಯತ್ನ ಅಂದರೆ ಭಗವಂತನಲ್ಲಿ ಸಂಪೂರ್ಣವಾಗಿ ಶರಣಾಗುವುದೇ ಆಗಿದೆ. ಎನ್ನ ತಪ್ಪು ಅನಂತ ಕೋಟಿ ನಿಮಗೆ ಸೈರಣೆ ಲೆಕ್ಕವಿಲ್ಲ, ಇನ್ನು ತಪ್ಪಿದೆನಾದಡೆ ನಿಮ್ಮ ಪಾದವೇ ದಿವ್ಯ ಅಂತ ಕೂಡಲ ಸಂಗಮದಲ್ಲಿ ಭಿನ್ನಯಿಸಿಕೊಳ್ತಾರೆ. ಸ್ನೇಹಿತರೆ, ಆಧ್ಯಾತ್ಮ ಸಾಧನೆಯೇ ಆಗಲಿ ಅಥವಾ ಕಲೆ, ಸಾಹಿತ್ಯ, ವಿಜ್ಞಾನ, ಶಿಕ್ಷಣದಂತಹ ಸಾಧನೆಗಳೇ ಆಗಲಿ, ಇಂದಿನ ಯುವ ಪೀಳಿಗೆಗೆ ಹಾತೊರೆಯುತ್ತಿರುವಂತಹ ಒಂದು ಸಾಧನೆಗೆ ಪರಿಶ್ರಮ ಪಡುತ್ತಿರುವ ನಮ್ಮ ಯುವಕ ಯುವತಿಯರು ಸಾಧನೆಯ ಹಾದಿಯಲ್ಲಿದ್ದಾಗ ಬೇರೊಬ್ಬರ ಮಾತುಗಳಿಗೆ ಕಿವಿಗೊಡದೆ ತಮ್ಮನ್ನು ತಾವೇ ವಿಮರ್ಶೆ ಮಾಡಿಕೊಂಡು ಸ್ವವಿಮರ್ಶೆಯಿಂದ ತಮ್ಮ ಸಾಧನೆಯ ಕಡೆ ಗಮನ ಹರಿಸಿದರೆ ಅವರಿಗೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ ಅಂತ ಈ ವಚನಗಳ ಮೂಲಕ ನಾವು ಕಂಡುಕೊಳ್ಳಬಹುದಾಗಿದೆ. ಈ ಎಲ್ಲ ಯಶಸ್ಸು ತಮ್ಮದಾಗಲಿ ಅನ್ನೋ ಆರೈಕೆಗಳೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.